Hello, hi, good evening friends. ಇವತ್ತು ಹದಿನಾರು ಜೂನ್ ಎರಡು ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. ಶಿವಪ್ರಕಾಶ್ಗೆ ಪುರಸ್ಕಾರ. ಕನ್ನಡದ ನಾಟಕಕಾರ ಮತ್ತು ಕವಿಯಾದ ಎಚ್ ಎಸ್ ಶಿವಪ್ರಕಾಶ್ ಅವರಿಗೆ ನಾಸಿಕ್ನ ಯಶವಂತರಾವ್ ಚವ್ಹಾಣ್ ಮಹಾರಾಷ್ಟ್ರ ಮುಕ್ತ ವಿಶ್ವವಿದ್ಯಾಲಯವು ಕುಸುಮಾಗ್ರಜ ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಗಮನಿಸಿ ಈ ಒಂದು ಪ್ರಶಸ್ತಿ ನೀಡಿ ಇವರಿಗೆ ಗೌರವಿಸಲಾಗಿದೆ. ಈ ಪ್ರಶಸ್ತಿ ಒಂದು ಲಕ್ಷ ನಗದು ಹಾಗೂ ಫಲಕವನ್ನು ಒಳಗೊಂಡಿದೆ ಮತ್ತು ಈ ಪ್ರಶಸ್ತಿಯನ್ನು ತೊಂಬತ್ತನೇ ಅಖಿಲ ಭಾರತೀಯ ಮರಾಠ ಸಾಹಿತ್ಯ ಸಮ್ಮೇಳನದಲ್ಲಿ ನೀಡಿ ಅಂದರೆ ಪ್ರದಾನವನ್ನು ಮಾಡಲಾಗಿದೆ ಈ ಒಂದು ಸಮ್ಮೇಳನದಲ್ಲಿ. ಟಿ ಪಿ ಡಬ್ಲ್ಯೂ ಎಸ್ ರೈಲು ಅಪಘಾತ ತಡೆಗೆ ಆಧುನಿಕ ವ್ಯವಸ್ಥೆ. ಟಿ ಪಿ ಡಬ್ಲ್ಯೂ ಎಸ್ ಅಂದರೆ train protection and warning system. ಈ ಒಂದು ಸಿಸ್ಟಮ್ ರೈಲು ಅಪಘಾತಗಳನ್ನು ತಪ್ಪಿಸಲು ಯೂಸ್ ಮಾಡ್ತಾರೆ. ಅದು ಆಲ್ರೆಡಿ ಈಗ ಯುರೋಪ್ ಮತ್ತು ಆಸ್ಟ್ರೇಲಿಯಾಗಳಲ್ಲಿ ಬಳಕೆಯಲ್ಲಿದೆ. ಆ ಒಂದು ಸಿಸ್ಟಮನ್ನು, ಆ ಒಂದು ವ್ಯವಸ್ಥೆಯನ್ನು ನಮ್ಮ ಭಾರತದ ರೈಲ್ವೆಯಲ್ಲೂ ನಮ್ಮ ದೇಶದಲ್ಲೂ ಪರಿಚಯಿಸಬೇಕಂತ ಭಾರತೀಯ ರೈಲ್ವೆ, ಇಂಡಿಯನ್ ರೈಲ್ವೆ ಮುಂದಾಗಿದೆ. ಇದು ಸ್ವಯಂಚಾಲಿತ ಒಂದು ವ್ಯವಸ್ಥೆ. ಅಂದರೆ ಈ ಒಂದು ಏನು ಸಿಸ್ಟಮ್ ಇದೆ, train protection and warning system, ಇದು ಸ್ವಯಂಚಾಲಿತ ಆಟೋಮೆಟಿಕ್ ಸಿಸ್ಟಮ್. ಇದು ರೈಲು ಸುರಕ್ಷಿತ ವೇಗವನ್ನು ಮೀರುತ್ತಿದ್ದಂತೆ ಚಾಲನೆಯನ್ನು ತಾನೇ ನಿಯಂತ್ರಣಕ್ಕೆ, ಅಂದರೆ ಆಟೋಮೆಟಿಕ್ ಆಗಿ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತೆ. ಸೊ ಕಳೆದ ವರ್ಷ ನಮ್ಮ ದೇಶದಲ್ಲಿ ರೈಲು ಅಪಘಾತಗಳಲ್ಲಿ ಶೇಕಡ ಎಂಬತ್ತೇಳರಷ್ಟು ಸಿಬ್ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಆಗಿವೆ. ಹಾಗಾಗಿ ಈ ಒಂದು ಸ್ವಯಂ ನಿಯಂತ್ರಣ ವ್ಯವಸ್ಥೆಯನ್ನು ಅಳವಡಿಸುವುದರಿಂದ ರೈಲು ಅಪಘಾತಗಳನ್ನು ಅಂದರೆ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ನಾವು ತಪ್ಪಿಸಬಹುದು. ಯಾಕಂದರೆ ಇದು ವೇಗವನ್ನು ಮೀರದಂತೆ ನೋಡಿಕೊಳ್ಳುತ್ತೆ, ಅಂದರೆ ವೇಗವನ್ನು ನಿಯಂತ್ರಿಸುತ್ತೆ. ಹಾಗಾಗಿ train protection and warning system ಅನ್ನು ಅಳವಡಿಸೋಸ್ಕರ ನಮ್ಮ ಭಾರತೀಯ ರೈಲ್ವೆ ಮುಂದಾಗಿದೆ. ಕ್ಯಾನ್ಸರ್ನಂತಹ ಮಾರಕ ರೋಗ ಪತ್ತೆಗೆ ಕೇಂದ್ರ ಸರ್ಕಾರ ದೇಶದ ನೂರು ಜಿಲ್ಲೆಗಳಲ್ಲಿ ಸಾಮೂಹಿಕ ಆರೋಗ್ಯ ತಪಾಸಣಾ ಯೋಜನೆ ಜಾರಿಗೆ ತರಲು ಅದು ಸಿದ್ಧತೆಗಳನ್ನು ಮಾಡಿಕೊಡುತ್ತದೆ. ಅದರಲ್ಲಿ ನಮ್ಮ ಕರ್ನಾಟಕದ ಆರು ಜಿಲ್ಲೆಗಳು ಆಯ್ಕೆಯಾಗಿವೆ. ಈ ಕ್ಯಾನ್ಸರ್ನಂತಹ ಮಾರಕ ರೋಗಗಳನ್ನು ಪತ್ತೆ ಹಚ್ಚೋಗೋಸ್ಕರ ಆಲ್ರೆಡಿ ಕೇಂದ್ರ ಸರ್ಕಾರವು ಪ್ರಾಯೋಗಿಕವಾಗಿ ಗುಜರಾತ್ನಲ್ಲಿ ಈ ಒಂದು ಯೋಜನೆಯನ್ನು ಕೈಗೊಂಡಿದ್ದಾರೆ. ಈಗ ದೇಶಾದ್ಯಂತ ಕೈಗೊಳ್ಳಲು ಅವರು ಮುಂದಾಗಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದ ಆರು ಜಿಲ್ಲೆಗಳು ಆಯ್ಕೆಯಾಗಿವೆ. ನಮ್ಮ ಕರ್ನಾಟಕದ ಜಿಲ್ಲೆಗಳು ಯಾವೆಂದರೆ ರಾಯಚೂರು, ಗದಗ್, ಹಾವೇರಿ, ಉಡುಪಿ, ಚಿಕ್ಕಮಗಳೂರು ಮತ್ತು ಮೈಸೂರು. ಈ ಒಂದು ಯೋಜನೆ ಮುಖಾಂತರ ಅವರು ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೊರಳು ಕ್ಯಾನ್ಸರ್ ಈ ರೋಗಗಳ ತಪಾಸಣೆಯನ್ನು ಅವರು ನಡೆಸಿ ವರದಿಯನ್ನು ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ ಸಾಂಸ್ಕೃತಿಕ ದಾಖಲೆಗಳ ರಾಷ್ಟ್ರೀಯ ಮಿಷನ್. ಕೇಂದ್ರ ಸರ್ಕಾರದವರು ನಮ್ಮ ಭಾರತದ ಸಾಂಸ್ಕೃತಿಕ ಮಹತ್ವದ ದಾಖಲೆಗಳನ್ನು ಸಂಗ್ರಹಿಸುವ ಒಂದು ನೂತನ ರಾಷ್ಟ್ರೀಯ ಮಿಷನ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು National Mission on Cultural Mapping of India.
ಜನಸಂಘದ ಸಂಸ್ಥಾಪಕರಾದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ತವರೂರಾದ ಮಥುರಾ ಮತ್ತು ದೇಶದ ನಾಲ್ಕು ಕಡೆ ಈ ಒಂದು ಯೋಜನೆಗೆ ಏಕಕಾಲಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯು ಆಯ್ಕೆಯಾಗಿದೆ. ಅಂದರೆ ಜೂನ್ ಹದಿನೇಳರಂದು ಈ ಯೋಜನೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಹಿತ ಚಾಲನೆಯನ್ನು ಸಿಗಲಿದೆ. ಈ ಒಂದು ಯೋಜನೆ ಏಕ ಭಾರತ್ ಶ್ರೇಷ್ಠ ಭಾರತ್ ಎಂಬ ಪ್ರಧಾನಿ ನರೇಂದ್ರ ಮೋದಿ ಅವರ ಕಲ್ಪನೆಯ ಭಾಗವಾಗಿ ರೂಪುಗೊಂಡಿದೆ ಮತ್ತು ದೀನದಯಾಳ್ ಅವರ ಜನ್ಮ ಶತಮಾನೋತ್ಸವ ಸ್ಮರಣೆಗಾಗಿ ಈ ಕಾರ್ಯಕ್ರಮವನ್ನು ಸಮರ್ಪಿಸಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಅದೇ ರೀತಿ ನಮ್ಮ ಭಾರತದಲ್ಲಿರುವ ಕಲಾವಿದರ ಒಂದು ಅವರ ಟ್ಯಾಲೆಂಟನ್ನು, ಅವರನ್ನು ಪ್ರತಿಭೆಯನ್ನು ಗುರುತಿಸೋಕ್ಕೋಸ್ಕರ ಸಂಸ್ಕೃತಿ ಸಚಿವಾಲಯದವರು W W dot cultural mapping dot nic dot in ಎಂಬ ಒಂದು ಹೆಸರಿನ ವೆಬ್ಸೈಟ್ ಆರಂಭವನ್ನು ಮಾಡಲಿದೆ. ಇದರ ಮುಖಾಂತರ ಕಲಾವಿದರು ಅವರ ಹೆಸರುಗಳನ್ನು ನೋಂದಾಯಿಸಬೇಕು ಮತ್ತು ಅವರ ಮಾಹಿತಿಗಳನ್ನು ಈ ಸಂಸ್ಕೃತಿ ಸಚಿವಾಲಯ ಸಂಗ್ರಹಿಸಿ ಅವರಿಗೆ ಪ್ರದರ್ಶನ ಮಾಡಲು, ಅವರ ಟ್ಯಾಲೆಂಟನ್ನು ಗುರುತಿಸಲು ಸಹಕಾರವನ್ನು ಮಾಡುತ್ತೆ. ಓಕೆ, ಅಂತಾರಾಷ್ಟ್ರೀಯ ನ್ಯಾಯಮಂಡಳಿಗೆ ಆಯ್ಕೆ. ಸಾಗರ ಸಂಬಂಧಿ ವಿವಾದಗಳ ಒಂದು ವಿಚಾರಣೆ ನಡೆಸುವ ವಿಶ್ವಸಂಸ್ಥೆಯ ನ್ಯಾಯಾಂಗ ಸಮಿತಿಯ ಮಹತ್ವದ ಚುನಾವಣೆಯಲ್ಲಿ ಅಂತಾರಾಷ್ಟ್ರೀಯ ಕಾನೂನು ತಜ್ಞೆ ಭಾರತದ ಮಹಿಳೆಯಾದ ನೀರು ಚಡ್ಡಾ ಇವರು ಗೆಲುವನ್ನು ಸಾಧಿಸಿದ್ದಾರೆ. ಹಾಗಾಗಿ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿಗೆ ಇವರು ಆಯ್ಕೆಯನ್ನ ಆಗಿದ್ದಾರೆ. ಈ ಒಂದು ನ್ಯಾಯಮಂಡಳಿಗೆ ನೇಮಕವಾದ ಭಾರತದ ಮೊದಲ ಮಹಿಳೆ ಎಂಬ ಖ್ಯಾತಿಗೆ ಇವರು ಪಾತ್ರರಾಗಿದ್ದಾರೆ. ಅದಲ್ಲದೆ ಇವರು ಆಯ್ಕೆಯಾದ ಎರಡನೇ ಮಹಿಳೆ. ಅಂದರೆ ಇದಕ್ಕಿಂತ ಮುಂಚೆ ನಮ್ಮ ಭಾರತದಿಂದ ಈ ವಿಜಯಲಕ್ಷ್ಮಿ ಪಂಡಿತ್ ಅವರು ಯು ಎನ್ ಜನರಲ್ ಅಸೆಂಬ್ಲಿಯ ಅಧ್ಯಕ್ಷರಾಗಿ ಅವರು ನೇಮಕರಾಗಿದ್ದರು. ನಂತರ ಈಗ ಭಾರತ ಎರಡನೇ ಮಹಿಳೆ ಎರಡನೇ ಮಹಿಳೆ ಈ ಒಂದು ಅಂತಾರಾಷ್ಟ್ರೀಯ ನ್ಯಾಯಮಂಡಳಿಗೆ ಆಯ್ಕೆಯನ್ನ ಆಗಿದ್ದಾರೆ. ಥೈಲ್ಯಾಂಡ್ ಅಭ್ಯರ್ಥಿ ಎರಡನೇ ಸ್ಥಾನಕ್ಕೆ ಅರ್ಹತೆಯನ್ನು ಗಳಿಸಿದ್ದಾರೆ ಮತ್ತು ಮೊದಲನೇ ಸ್ಥಾನ ನಮ್ಮ ಭಾರತದ ನೀರು ಚಡ್ಡಾ ಅವರು ಗಳಿಸಿದ್ದಾರೆ, ಸ್ಥಾನವನ್ನು ಗಳಿಸಿದ್ದಾರೆ. ಒಟ್ಟು ಏಳು ಸ್ಥಾನಗಳಿಗೆ ಮತದಾನ ಇಲ್ಲಿ ನಡೆದಿತ್ತು. Okay, intensified diarrhoea control fortnight I D C F ಎಂಬ ಒಂದು ಕ್ಯಾಂಪೇನನ್ನು ಕೇಂದ್ರ ಆರೋಗ್ಯ ಸಚಿವಾಲಯದವರು ಲಾಂಚ್ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ದೇಶದಲ್ಲಿ ಚೈಲ್ಡ್ ಡೆತ್, ಮಕ್ಕಳು ಸಾವಿಗೀಡಾಗ್ತಿದ್ದಾರೆ, ಅದು ಡೈಹೋರಿಯಾದಿಂದ, ಅತಿಭೇದಿ ಸಾರದಿಂದ. ಅದನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ಯೂನಿಯನ್ ಹೆಲ್ತ್ ಮಿನಿಸ್ಟರ್ ಆರೋಗ್ಯ ಕೇಂದ್ರ ಆರೋಗ್ಯ ಸಚಿವಾಲಯದವರು ಇಂಟೆನ್ಸಿಫೈಡ್ ಡೈಹೋರಿಯಾ ಕಂಟ್ರೋಲ್ ಫೋರ್ಟ್ನೈಟ್ ಎಂಬ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರ ಮುಖಾಂತರ ಅದರ ಮುಖಾಂತರ ಜನರಲ್ಲಿ, ಮಕ್ಕಳಲ್ಲಿ ಅವೇರ್ನೆಸ್ ಅಂದರೆ ಈ ಒಂದು ಆಹಾರದ ಬಗ್ಗೆ ಇರ್ಬೋದು, ಡ್ರಿಂಕಿಂಗ್ ವಾಟರ್ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು, ಬ್ರೆಸ್ಟ್ ಫೀಡಿಂಗ್ ಇರ್ಬೋದು, ಅಪ್ರೋಪ್ರಿಯೇಟ್ ನ್ಯೂಟ್ರಿಷನ್, ಇದರ ಬಗ್ಗೆ ಒಂದು ಅವೇರ್ನೆಸ್ ಅಂತ ಒಂದು ಮುಂಜಾಗ್ರತೆ ಕ್ರಮಗಳನ್ನು ಏನು ಕೈಗೊಳ್ಳಬೇಕು, ಯಾವ ರೀತಿ ಒಂದು ಆಹಾರವನ್ನು ಸೇವನೆ ಮಾಡಬೇಕು, ಮತ್ತು ಓ ಆರ್ ಎಸ್ ಬಗ್ಗೆ, ಜಿಂಕ್ ಥೆರಪಿ ಬಗ್ಗೆ ಅವರು ಅವೇರ್ನೆಸ್ಸನ್ನು ಕೊಡೋದು, ಒಂದು ಮಾಹಿತಿಯನ್ನು ಕೊಡೋದು ಈ ಒಂದು ಕಂಪೇನ್ ಮೂಲಕ. ಯಾಕಂದರೆ ನಮ್ಮ ದೇಶದಲ್ಲಿ ಡೈಹೋರಿಯಾದಿಂದ, ಅತಿಭೇದಿ ಸಾರಿಂದ ನಿಯರ್ಲಿ ಒನ್ ಲ್ಯಾಕ್ ಜನ ಎವ್ರಿ ಇಯರ್ ಏನಾಗ್ತಾರೆ, ಸಾವಿಗೀಡಾಗ್ತಾ ಇದ್ದಾರೆ. ಸೊ ಅದನ್ನು ತಡೆಯೋದಕ್ಕೋಸ್ಕರ ಈ ಒಂದು ಯೋಜನೆ, ಈ ಒಂದು ಕಂಪನಿಯನ್ನು ಕೈಗೊಳ್ಳುತ್ತಾರೆ ಅವರು ಕೇಂದ್ರ ಆರೋಗ್ಯ ಸಚಿವಾಲಯದವರು. ಸೊ ಅದರ ಹೆಸರು ಇಂಟೆನ್ಸಿಫೈಡ್ ಡಯೋರಿಯಾ ಕಂಟ್ರೋಲ್ ಫೋರ್ಟ್ನೈಟ್.
Union government I D C F ಅನ್ನ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡಿದೆ. ಇದು ಡಯೋರಿಯಾ ಅತಿಭೇದ ಸಾರ ರೆಡ್ಯೂಸ್ ಮಾಡೋಕ್ಕೋಸ್ಕರ. I D C ಎಫ್ನ full form ಏನಂತ ಕೇಳ್ತಿದ್ದಾರೆ. ಇದರ ಬಗ್ಗೆ ನಾನು ಈಗಾಗಲೇ ಡಿಸ್ಕಷನ್ ಮಾಡಿದ್ದೆ. I D C F ಅಂದರೆ intensified diarrhoea control fortnight. Next, who has become the first Indian woman to be elected as judge of the interna International Tribunal for the Law of the Sea? International Tribunal for the Law of the Sea ನ ಜಡ್ಜ್ ಆಗಿ ನಮ್ಮ ಭಾರತ ಒಬ್ಬರು ಮಹಿಳೆ ಎಲೆಕ್ಟ್ ಆಗಿದ್ದಾರೆ. ಅವರ ಹೆಸರು ಡಾಕ್ಟರ್ ನೀರು ಚಡ್ಡಾ. ಸೊ ನಮ್ಮ ಭಾರತದ ಒಬ್ಬರು ಮಹಿಳೆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಹುದ್ದೆಗೆ ಆಯ್ಕೆಯನ್ನ ಆಗಿದ್ದಾರೆ. ಇದಕ್ಕಿಂತ ಮುಂಚೆ ಯು ಎನ್ ಜನರಲ್ ಅಸೆಂಬ್ಲಿಯ ಪ್ರೆಸಿಡೆಂಟ್ ಆಗಿ ಕಾರ್ಯವನ್ನು ಮಾಡಿದವರು ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಪಂಡಿತ್ ಅವರು ನಮ್ಮ ಭಾರತದ ಮೊಟ್ಟ ಮೊದಲನೇ ಮಹಿಳೆ ಆ ಒಂದು ಹುದ್ದೆಗೆ, ಅಂದರೆ ಯು ಎನ್ ಅಂದರೆ ಯು ಎನ್ ಜನರಲ್ ಅಸೆಂಬ್ಲಿಗೆ ಪ್ರೆಸಿಡೆಂಟ್ ಆಗಿ ಆಯ್ಕೆಯನ್ನ ಆಗಿದ್ರು, ಆಯ್ಕೆಯಾಗಿ ಕಾರ್ಯವನ್ನು ಮಾಡಿದರೆ, ಕಾರ್ಯವನ್ನು ನಿರ್ವಹಿಸುತ್ತಾರೆ. ಸೊ ಈಗ International Tribunal for the Law of the Sea ಇದರ ಜಡ್ಜ್ ಹುದ್ದೆಗೆ ಎಲೆಕ್ಟ್ ಆಗಿರೋದು ಡಾಕ್ಟರ್ ನೀರು ಚಡ್ಡಾ. ಹದಿನಾರನೇ North East Region Commonwealth Parliament Association ಇದರ ಒಂದು ಕಾನ್ಫರೆನ್ಸ್ ಸ್ಟಾರ್ಟ್ ಆಗಿದ್ದು ಮಣಿಪುರದ ಇಂಫಾಲ್ನಲ್ಲಿ. ಇದನ್ನು ಇನಾಗ್ರೇಟ್ ಮಾಡಿದ್ರು Sumitra Mahajan. Okay, which country has top the global remittance receiving list of two thousand sixteen as per the latest U N report One Family at a Time? ಇದರ ಅರ್ಥ ಏನಂದ್ರೆ ನೋಡಿ, ನಮ್ಮ ಭಾರತದಿಂದ ಬಹಳಷ್ಟು ಬೇರೆ ಬೇರೆ ಒಂದು ದೇಶಗಳಲ್ಲಿ ಕೆಲಸವನ್ನು ಮಾಡ್ತಾರೆ, ಜಾಬನ್ನು ಮಾಡ್ತಾರೆ. ಸೊ ಆ ದುಡ್ಡು ಏನಿರುತ್ತೆ, ಅವ್ರ ಸ್ಯಾಲ್ರಿ ಏನಿರುತ್ತೆ, ಅವರು ಮನೆಗಳಿಗೆ ಕಳಿಸ್ತಾರೆ. ಸೊ ಅದು ರೆಮಿಟಿಂಗ್ ರಿಸೀವಿಂಗ್ ಅಂತ ಹಣ, ಅಂದರೆ ಮನೆಗಳಿಗೆ ಏನು ಹಣವನ್ನು ಕಳಿಸ್ತಾರೆ, ಆ ಹಣ ಟೋಟಲ್ ಆಗಿ ಎಷ್ಟು ಇದೆ ಒಂದು ರ್ಯಾಂಕಿಂಗ್ ಅನ್ನು ತೆಗಿತಾರೆ ಎಲ್ಲ ದೇಶಗಳದ್ದು. ಅದರಲ್ಲಿ ನಮ್ಮ ಭಾರತ ದೇಶ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದರ ಅರ್ಥ ಏನಂದ್ರೆ ಭಾರತದ ಬಹಳಷ್ಟು ಜನ ಬೇರೆ ಬೇರೆ ದೇಶಗಳಲ್ಲಿ ಕೆಲಸವನ್ನ ಮಾಡ್ತಾರೆ ಮತ್ತು ಅವರ ದುಡಿದ ಒಂದು ಹಣವನ್ನ ಮನೆಗೆ ಕಳಿಸೋದ್ರಲ್ಲಿ ನಮ್ಮ ಭಾರತ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಒಂದು ಒನ್ ಫ್ಯಾಮಿಲಿ ಎಟ್ ಎ ಟೈಮ್ನ ಒಂದು ಏನು ರಿಪೋರ್ಟ್ ಇದೆ, ಯು ಎನ್ ರಿಪೋರ್ಟ್, ಅದರ ಮುಖಾಂತರ ಈ ಒಂದು ಮಾಹಿತಿಯನ್ನ ತಿಳಿದು ಬಂದಿದೆ. ಇತ್ತೀಚೆಗೆ ಸಿಂಕಿ ಸಿಕ್ಕಿಂ ಗೌರ್ಮೆಂಟ್ ಇವರು ಒಂದು ಎಂ ಒ ಯು ಅನ್ನ ಬ್ರಿಟಿಷ್ ಕೌನ್ಸಿಲ್ ಜೊತೆ ಮಾಡ್ಕೊಂಡಿದ್ದಾರೆ. ಅದರ ಉದ್ದೇಶ ಏನಂದ್ರೆ ಕ್ವಾಲಿಟಿ ಎಜುಕೇಶನ್ನ ಪ್ರೊವೈಡ್ ಮಾಡೋಗೋಸ್ಕರ. ಸೊ ಕ್ವಾಲಿಟಿ ಎಜುಕೇಶನ್ನ ಪ್ರೊವೈಡ್ ಮಾಡೋಗೋಸ್ಕರ ಸಿಕ್ಕಿಂ ಗೌರ್ಮೆಂಟ್ ಬ್ರಿಟಿಷ್ ಕೌನ್ಸಿಲ್ ಜೊತೆ M O U memorandum of understanding ಅನ್ನ ಅಂಡರ್ಸ್ಟ್ಯಾಂಡಿಂಗ್ಗೆ ಒಂದು ಸಹಿಯನ್ನ ಹಾಕಿದೆ. ಎರಡ್ ಸಾವಿರದ ಹದಿನೇಳರ G seven environmental ministry meeting held ಆಗಿರೋದು ಮೀಟಿಂಗ್ ಆಗಿರೋದು ಇಟಲಿಯ ಬೋಲೋಗ್ನಾದಲ್ಲಿ. India's first canal top solar P V system has set up in which state? ಮಹಾರಾಷ್ಟ್ರದ ನಾಗ್ಪುರದ ಹತ್ತಿರ ಬರುವ ಮೌದಾ ಉಷ್ಣ ವಿದ್ಯುತ್ ಸ್ಥಾವರ ಥರ್ಮಲ್ ಪವರ್ ಪ್ಲಾಂಟ್ ಅಲ್ಲಿ ಕೆನಲ್ ಮೇಲೆ ಸೋಲಾರ್ ಪವರ್ ಪಿ ವಿ ಸಿಸ್ಟಮ್ಗಳನ್ನು ಅಳವಡಿಸಿ ಎಲೆಕ್ಟ್ರಿಸಿಟಿ ಜನರೇಟನ್ನು ಮಾಡ್ತಾರೆ. ಈ ಒಂದು ಇಂಥ ಒಂದು ಯೋಜನೆ, ಇಂಥ ಒಂದು ಸಿಸ್ಟಮನ್ನು ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ಅಳವಡಿಸಲಾಗ್ತದೆ. ಅದು ಮಹಾರಾಷ್ಟ್ರದ ಮೌದಾ ಉಷ್ಣ ವಿದ್ಯುತ್ ಸ್ಥಾವರದಲ್ಲಿ. ಯುಗ ಪುರುಷ್ ಭಾರತ ರತ್ನ ಅಟಲ್ಜಿ ಈ ಪುಸ್ತಕದ ಕರ್ತೃ ರಮೇಶ್ ಪೋಖ್ರಿಯಾಲ. ತೆಲಂಗಾಣ ಸರ್ಕಾರ ಇತ್ತೀಚೆಗೆ ಪಶು ಬಜಾರ್ ವೆಬ್ಸೈಟ್ ಅನ್ನ ಲಾಂಚ್ ಮಾಡಿದ್ದಾರೆ. ಪಶು ಬಜಾರ್ ವೆಬ್ಸೈಟ್ನ ಮುಖ್ಯ ಉದ್ದೇಶ ಅಂದರೆ ಆನ್ಲೈನ್ ಮುಖಾಂತರ ಕ್ಯಾಟಲ್ ಸೇಲ್ ಮಾಡೋದು, ದನಗಳ ಮಾರಾಟವನ್ನು ಮಾಡೋದು. ಈ ಒಂದು ವೆಬ್ಸೈಟ್ ಅನ್ನ ಲಾಂಚ್ ಮಾಡಿದರು Telangana government. The world's largest refinery and petrochemicals complex will be set up in which Indian city? ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ I O C L, B P C L ಮತ್ತು ಎಚ್ ಪಿ ಸಿ ಎಲ್ ಈ ಮೂರು ಸಂಸ್ಥೆಗಳು ಜಂಟಿಯಾಗಿ ವಿಶ್ವದ ಅತಿ ದೊಡ್ಡ ರಿಫೈನರಿ ಆ್ಯಂಡ್ ಪೆಟ್ರೋಕೆಮಿಕಲ್ಸ್ ಕಾಂಪ್ಲೆಕ್ಸ್ ಅನ್ನ ಸೆಟಪ್ ಮಾಡ್ತಾ ಇದ್ದಾರೆ. ಅದು ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ. ಈಚೆಗೆ ಸುದ್ದಿಯಲ್ಲಿ ಇರುವ ಯಾವ ರೈಲು ಗಾಡಿಯನ್ನ ಕ್ಯಾನ್ಸರ್ ರೈಲು ಎಂದು ಕರೆಯುತ್ತಾರೆ? ಕ್ಯಾನ್ಸರ್ ರೈಲ್ ಅಂತ, ಕ್ಯಾನ್ಸರ್ ಟ್ರೈನ್ ಅಂತ ಅಬೋಹರ್ ಜೋಧ್ಪುರ್ ಪ್ಯಾಸೆಂಜರ್ ರೈಲನ್ನ ಕರೆಯುತ್ತಾರೆ. ಈಚೆಗೆ ಆರನೇ ಸಲ ಕೆನಡಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ಗೆದ್ದವರು ಲೂಯಿಸ್ ಹ್ಯಾಮಿಲ್ಟನ್. ಅರುಣಾಚಲ್ ಪ್ರದೇಶದಲ್ಲಿ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಪ್ರಾರಂಭಿಸಲಾಯಿತು. ನಾಗರಿಕರಿಗೆ ಉಚಿತ ಶವಗಾರ ವಾಹನ ಸೇವೆಯನ್ನ ಈಚೆಗೆ ಪಂಜಾಬ್ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ. ಅಂತಾರಾಷ್ಟ್ರೀಯ ಅಲ್ಬಿನಿಸಂ ಜಾಗೃತಿ ದಿನವನ್ನ ಜೂನ್ ಹದಿಮೂರರಂದು ಆಚರಿಸಲಾಗುವುದು. Indira Gandhi a life in nature ಕೃತಿಯ ಕರ್ತೃ ಜೈರಾಮ್ ರಮೇಶ್. ಕವಿ ಹರಿಪ್ರಸಾದ್ ದಾಸ್ ಅವರಿಗೆ ಕಳಿಂಗ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಅಂದರೆ ಕಳಿಂಗ ಸಾಹಿತ್ಯ ಪ್ರಶಸ್ತಿ ಅವರಿಗೆ ದೊರಕಿದೆ. ಈಚೆಗೆ ಮಣಿಪುರ ರಾಜ್ಯದಲ್ಲಿ ಹಿಲ್ ಏರಿಯಾ ಅಭಿವೃದ್ಧಿ ಕಾರ್ಯಕ್ರಮ ಪ್ರಾರಂಭವನ್ನ ಮಾಡಿದ್ದಾರೆ. ದಕ್ಷಿಣ ಆಫ್ರಿಕಾಕ್ಕೆ ಭಾರತದ ಮುಂದಿನ ಹೈಕಮಿಷನರ್ ಆಗಿ ನೇಮಕ ಆದವರು ರುಚಿರ್ ಕಾಂಬೋಜ್. ಈಚೆಗೆ ಜೆ ಜೆ ಲಾಲ್ವೆಕ್ಲುವಾ ಫುಟ್ಬಾಲ್ ಆಟಗಾರ ಎರಡ್ ಸಾವಿರದ ಹದಿನಾರರ ಆಲ್ ಇಂಡಿಯಾ ಫುಟ್ಬಾಲ್ ಫೆಡರೇಷನ್ ವರ್ಷದ ಆಟಗಾರನಾಗಿ ನಾಮನಿರ್ದೇಶನಗೊಂಡಿದ್ದಾರೆ. ಕ್ರೈಸಿಸ್ ವಿಥಿನ್ ಪುಸ್ತಕದ ಲೇಖಕರು Ganesh Devi. Singles women pension scheme ಜಾರಿಗೆ ತಂದ ಭಾರತದ ಮೊದಲ ರಾಜ್ಯ ತೆಲಂಗಾಣ. ಎರಡ್ ಸಾವಿರದ ಹದಿನೇಳರ I M D digital ಸ್ಪರ್ಧಾತ್ಮಕ ಸೂಚಕದಲ್ಲಿ ಭಾರತ ಸ್ಥಾನ ಐವತ್ತೊಂದು. Silk for life save a life ಎನ್ನುವ ಕಾರ್ಯಕ್ರಮದ ಚಾಲನೆ ನೀಡಿದ ಕೇಂದ್ರ ಸಚಿವರು ಜೆ ಪಿ ನಡ್ಡಾ. ಕಾಪಿರೈಟ್ ಆಫೀಸ್ನ ನೂತನ ಮುಖ್ಯಸ್ಥರಾಗಿ ನೇಮಕರಾದವರು ಸಚಿ ಸಾರಿ ಹೋಶಿಯಾರ್ ಸಿಂಗ್. ಯುನಿಸೆಫ್ನ ಸೂಪರ್ ಡ್ಯಾಡ್ ಅಭಿಯಾನದಲ್ಲಿ ಭಾಗವಹಿಸಿದ ಭಾರತ ಪ್ರಸಿದ್ಧ ಕ್ರಿಕೆಟ್ ಆಟಗಾರ Sachin Tendulkar. NATO North Atlantic Treaty ಆರ್ಗನೈಸೇಷನ್ನ ನೂತನ ಸದಸ್ಯತ್ವ ಪಡೆದ ರಾಷ್ಟ್ರ ಮೊಂಟೆನೆಗ್ರೋ. ಮದುವೆ ಸಮಾರಂಭಗಳಲ್ಲಿ ಪ್ಲಾಸ್ಟಿಕ್ನಂಥ ವಸ್ತುಗಳ ಬಳಕೆ ತಗ್ಗಿಸಲು ಗ್ರೀನ್ ಪ್ರೋಟೋಕಾಲ್ ಗ್ರೀನ್ ಪ್ರೋಟೋಕಾಲ್ ಎಂಬ ಒಂದು ಯೋಜನೆಯನ್ನು ಜಾರಿಗೆ ತಂದ ರಾಜ್ಯ ಕೇರಳ.
ಜೀವಮಾನ ಸಾಧನೆಗಾಗಿ ಎರಡ್ ಸಾವಿರದ ಹದಿನೇಳರ ರೆಡ್ ಇಂಕ್ ಪ್ರಶಸ್ತಿ ಪಡೆದ ಪತ್ರಕರ್ತ ವಿನೋದ್ ತುವಾ. ಮುಕುರ್ತಿ ರಾಷ್ಟ್ರೀಯ ಉದ್ಯಾನವನ ಇದು ಇರೋದು ತಮಿಳುನಾಡಿನಲ್ಲಿ. ಎರಡ್ ಸಾವಿರದ ಹದಿನೇಳರ ಶಾಂಘೈ ಸಹಕಾರ ಸಂಘಟನೆಯ ಆತಿಥ್ಯ ವಹಿಸಿದ ನಗರ ಕಜಕಿಸ್ತಾನದ ಆಸ್ತಾನ. ಎರಡ್ ಸಾವಿರದ ಹದಿನೇಳರ ವರ್ಲ್ಡ್ ಓಷನ್ ಡೇ ಥೀಮ್ ಯಾವುದು ಅಂದರೆ our oceans our future future. ಭಾರತದಾದ್ಯಂತ ನೂರು ನೂರು ಡಿಜಿಟಲ್ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಲು ಯೋಜನೆ ಹಾಕಿಕೊಂಡ ಬ್ಯಾಂಕ್ ವಿಜಯ ಬ್ಯಾಂಕ್. ಹಲವಾರು ಕ್ವಶನ್ಸ್ಗಳು ಇಲ್ಲಿ ರಿಪೀಟ್ ಆಗ್ತಾ ಇದಾವೆ, ಅಂದರೆ ಮೊನ್ನೆ ಮತ್ತೆ ಅದಕ್ಕೆ ಅದಕ್ಕಿಂತ ಮುಂಚೆ. ಸೊ ಕ್ವಶನ್ಸ್ ರಿಪೀಟ್ ಆಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದು ನಮಗೆ ರಿವಿಷನ್ ಆಗಿ ನಮಗೆ ನೆನ್ಪಿಟ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಭಾಳ ಭಾಳ ಈ ಕ್ವಶನ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಇವೆಲ್ಲ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಿದ್ದು. ಸೊ ಕ್ವಶನ್ಸ್ ಅಪಿಯರ್ ಆಗ್ಬೋದು ಚಾನ್ಸಸ್ ಇದೆ. Okay,
Thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.